ಬಂಗಾರ ಬದ್ನಿಕಾಯಿ, ಸಿಂಗಾರ ಚೌಳಿಕಾಯಿ, ಗಲ್ಲೀಸ್ಗೆ ಅಂಗಳಕ್ಕೆ ಹಾಕಿದ್ರೆ ನಿಲ್ಲಿಸ್ನೆ ತೆಗಿತಾರೆ ರುದ್ರೇಶ್ಗೌಡ್ರು. ಮಾಡಿ ಕುಪ್ಪರ್ ಮಾಡಿ ಕೊತ್ತಂಬರಿ ಕಾಡಿ, ರುದ್ರೇಶ್ವರಕ್ಕೆ 1000 ರೂಪಾಯಿ ಸಾಡಿ. ಗುರು ಕಟ್ಟಿದ್ದು ಬ್ರಹ್ಮಗಂಟು, ಮಹಾದೇವರು ಕಟ್ಟಿದ್ದು ಮಂಗಳಶಾಸ್ತ್ರ, ಮಾಯದಿಂದ ಬಂದ ಮಾಲೆ ಹಾಕ್ತಾರೆ ರುದ್ರೇಶ್ಗೌಡ್ರು. ಅರಶಿಣ ಕುಂಕುಮ ಅಳಕದಿರಲಿ, ಬಡಿತನ ಸಿರಿತನ ಸ್ಥಿರವಾಗಿರಲಿ, ಅರಶಿಣ ಕುಂಕುಮ ಅಳಕದಿರಲಿ, ರುದ್ರೇಶ್ ಗೌಡ್ರು ಕಟ್ಟಿದ ಮಾಂಗಲ್ಯ ಕಡಿತನಕ್ಕಿರಲಿ. ಸಹಂಕಾರದಲ್ಲಿ ಸರಸ್ವತಿ, ಭಯಂಕಾರದಲ್ಲಿ ಪಾರ್ವತಿ, ಏಕಾಂತರ ಸುಶೀಲಾನ್ ಕೂಡ ಏಕಾಂತರ ಇರ್ತಾರೆ ರುದ್ರೇಶ್ ಗೌಡ್ರು. ಹಕ್ಕ್ಯಾಗ ಎತ್ತು, ಭರಣ್ಯಾಗ ಮುತ್ತು. ಅಯ್ಯೋ, ಗುಲಾಬಿ ಗುಂಪು ಮಲ್ಲಿಗೆ ಹೂವಿನ ಸಂಪು, ನನ್ಕಿಂತ ನಮ್ಮ ರಾಯರ ಬಲು ಕೆಂಪು. ವಸಂತ ಕಾಲದಲ್ಲಿ ಕೋಗಿಲೆ ಕೂಗುವುದು ಅವ್ವ ಎಂದು, ರುದ್ರೇಶ್ ಗೌಡ್ರು ನನ್ನನ್ನು ಕೂಗುವುದು ಶಶಿ ಎಂದು. ಸುತ್ತನೂರು ಸುಳ್ಳಿ ಹೋಳ್ಗೆ, ನಾಲ್ಕುನೂರು ಎಣ್ಣೆ ಹೋಳ್ಗೆ, ಬಾದಾಮಿ ಬಾನ ಬನಶಂಕರಿ ತುಪ್ಪ, ಸಂಗ್ಲಿ ಸಾರು ಬಟ್ಟೂರು ನೀರು, ಇಸ ಮಾಡಿ ತುಸ ಕುಡಿತಾರೆ ರುದ್ರೇಶ್ ಗೌಡ್ರು. ಶ್ರೀಕೃಷ್ಣನ ಹಣೆ ಮೇಲಿರುವುದು ನೀಲಿ ವರ್ಣದ ಮಷೆ, ರುದ್ರೇಶ್ ಗೌಡ್ರ ಹೆಸರು ಹೇಳ್ತೇನೆ ರೀ ಸಾದೇವಪ್ಪನ ಸೊಸೆ. ತೊಟ್ಲ ಬೆಳ್ಳಿ ಸರ್ಪಣಿ, ಕಂದನ್ ತೋಗಿ ಮುಂದ್ಕೊಕ್ಕ ರುದ್ರೇಶ್ ಗೌಡ್ರು. ಕಾಲ ಕರ್ಪೂರ ಬೊಟ್ಟು, ಕೈಯಾಗ 1000 ನೋಟು, ಕಾರ್ ತೊಗೊಂಡ್ ಕರಿಯಾಕ ಬರ್ತಾರೆ ರುದ್ರೇಶ್ ಗೌಡ್ರು. ದೇಶ ಉದ್ದೇಶಕ್ಕೆ ಬರುವುದು ರೇಷನ್, ಈಗಿನವ್ರು ಮಾಡೋದು ಫ್ಯಾಷನ್, ರುದ್ರೇಶ್ ಗೌಡ್ರ ಕೈಯಲ್ಲಿ ಕೊಡೋದು ಬೇಷನ್.